Belagavi ಜಿಲ್ಲೆ ಕಿತ್ತೂರು ತಾಲೂಕು ವ್ಯಾಪ್ತಿಯಲ್ಲಿ ಇವತ್ತು ಒಂದು ಮರ್ಡರ್ ಕೇಸ್, ಕೊಲೆ ಪ್ರಕರಣ ದಾಖಲಾಗಿದೆ. ಈ ಕೊಲೆ ಪ್ರಕರಣದಲ್ಲಿ ಯಲ್ಲವ್ವ ಶಿವಪ್ಪ ಎಂಬೊಂದು 46 ವಯಸ್ಸು ಗೃಹಿಣಿಯವರು, ಅವರಕ್ಕೂ ಗಂಡನಕ್ಕೂ ಜಗಳ ಆಗಿ ಈ ಮಧ್ಯದಲ್ಲಿ ಗಂಡ ಶಿವಪ್ಪ ತನ್ನ ಹೆಂಡತಿಯನ್ನೇ ಒಂದು ಕೊಡ್ಲಿಯಲ್ಲಿ ಒಡೆದು, ಕುತ್ತಿಗೆಯ ಮೇಲೆ ಒಡೆದು ಸಾಯಿಸಿರೋದು ಕಂಡು ಬಂದಿದೆ. ಇದಕ್ಕೆ ಹಿನ್ನೆಲೆ ನಾವು ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಇವರಿಬ್ಬರಕ್ಕೆ ಮನಸ್ತಾಪ ಮತ್ತು ಮನೆ ಕಟ್ಟಿರೋದಲ್ಲಿ ಸ್ವಲ್ಪ ಸಾಲ ಆಗಿರೋದ್ರ ಬಗ್ಗೆ ಕಂಡು ಬಂದಿದೆ. ಸೊ ಆ ಸಾಲ ಆದಮೇಲೆ ಗಂಡ ಹೆಂಡತಿಗೆ ಸ್ವಲ್ಪ ಜಗಳ ಜಾಸ್ತಿ ಆಗಿದೆ. ಇತ್ತೀಚೆಗೆ ಹೋದ ವಾರದಲ್ಲಿ ಯಲ್ಲವ್ವ ಅವರು ತಾಯಿಯವರು ಕೂಡ ತೀರೋಗಿರೋದು ಕಂಡು ಬಂದಿರುತ್ತೆ. ತೀರೋಗಿ ಆದಮೇಲೆ ಅಲ್ಲಿ ತಾಯಿ ಮನೆಗೆ ಹೋಗಿ ಬರೋದು ಜಾಸ್ತಿ ಆಗಿದೆ. ಈ ಸಂದರ್ಭದಲ್ಲಿ ತಾಯಿ ಮನೆಗೆ ಹೋಗುವಾಗ ಇವರು ಗಂಡ ಹೆಂಡತಿ ಮಧ್ಯದಲ್ಲಿ ಜಗಳ ಆಗುವ ಸಂದರ್ಭದಲ್ಲಿ ಇವತ್ತು ಬೆಳಗ್ಗೆ ಸುಮಾರು 8:45ರಿಂದ 9 ಗಂಟೆಯ ಮಧ್ಯದಲ್ಲಿ ಒಂದು ಇಬ್ಬರಕ್ಕೆ ಜಗಳ ಆಗಿದೆ. ಜಗಳದ ಸಮಯದಲ್ಲಿ ಕುಡಲಿಯಲ್ಲಿ ಗಂಡ ಹೆಂಡತಿ ಎಲ್ಲವನ್ನು ಕೊಂದಿರೋದು ಕಂಡು ಬಂದಿದೆ. ತಕ್ಷಣ ಹೆಂಡತಿ ಸತ್ತಿರೋದು ಗೊತ್ತಾದ ಮೇಲೆ ಶಿವಪ್ಪ ಕೂಡ ಹ್ಯಾಂಗ್ ಮಾಡಿಕೊಂಡಿರೋದು ಕಂಡು ಬಂದಿದೆ. ತಕ್ಷಣ ನಮ್ಮ ಆಫೀಸರ್ಸ್, ಇನ್ಸ್ಪೆಕ್ಟರ್ ಸ್ಥಳ ಪರಿಶೀಲನೆ ಮಾಡಿದ್ದಾರೆ ಮತ್ತು DSP ಹೋಗಿದ್ದಾರೆ. ವಿಚಾರಣೆ ನಡೀತಾ ಇದೆ.
ಅವ ನಾನು ಅಂತಂಬ್ರಿ. ಆದ್ರೆ ಅವ ಬ್ಯಾರೆದಾನ, ನಾವು ಬ್ಯಾರೆದವ್ರಿ. ಹಿಂಗಾಗಿ ಅವನ ಯಾವಾರ ಅವಾಗ, ನಮ್ಮ ಯಾವಾರ ನಮಗೆ. ಹಿಂಗಾಗಿ ಮನೆ ಹೊಂದಿಗೆದ್ರು ಏನು ಗೊತ್ತಾಗಿಲ್ಲ ರೀ ನಮ್ಗೆ.
ಅಂದ್ರೆ ಬೆಳಗ್ಗೆ ಆಗೈತೇನು ಸರ್ ಅದು?
ಅದು ನಾವು ಏಳುದು 8 ಗಂಟೆಗೆ ಎದ್ದವ್ರು ಥಂಡಿ ಸಲುವಾಗಿ. ಅದ್ರೊಳಗೆ ಆಗಿಬಿಟ್ಟತ್ರಿ ಅದು.
ಏನು ಸೌಂಡ್ ಅದು ಬಂದಿಲ್ಲ?
ಏನು ಸೌಂಡ್ ಅದು ಇಲ್ಲ ರೀ, ಸೌಂಡ್ ಅದು ಏನೂ ಇಲ್ಲ ರೀ.
ನಿಮ್ಗೆ ಯಾವಾಗ ಗೊತ್ತಾತು?
ನಮ್ಗೆ ಹಿಂದ್ಗಡೆ ಏನೋ ಅಡ್ಗೆ ಮಾಡ್ಕೊಂಡೇನೋ ಅವ್ರು ತೀರ್ಕೊಂಡಿದ್ರು ಕಾಣ್ತದ್ರಿ. ಅಲ್ಲಿ ಊರಿಗೆ ಹೊಂಟಿದಾರೆ, ಒಂದು ನಾಲ್ಕು ಮಂದಿ ಹೇಳಿದಾರೆ ರೀ ಅವ್ರು.
ಮಾತಾಡ್ಸಕ್ಕೆ?
ಹ್ಞೂ ರೀ. ಹೇಳಂದ್ಲೆ ಅವ್ರು ಬಂದಿಂದ ಗೊತ್ತು ರೀ, ಇಲ್ಲಿ ಕದ ಬಡ್ದಾರ ಅವ್ರು ಬಂದ್ರಿ. ಕದ ಬಡಿ ಅಂದ್ಲೆ ಮತ್ತೆಲ್ಲ ಒಳಗೆ ಹಿಂಗೆ ಆಗಿದ್ದು, ಕದ ಲಾಕ್ ಆಗಿದಾರು ಒಳಗೆ ರೀ. ಹಿಂಗಾಗಿ ಹಿಂದಿಂದ ಲಾಕ್ ಆಗೈತೆ, ಮುಂದೆ ಬಂದು ಬಡದ ಹಿಂದೆ ಬರ್ದಾಳ್ರಿ ಬಂದು. ಲಾಕ್ ಆಗಂದ್ಲೆ ಅವ್ರ ಹುಡುಗ ಈ ಹುಡುಗರು ದೋಸ್ತರು ರೀ, ಫ್ಯಾಕ್ಟ್ರಿ ಹೋಗಿದ್ರು. ಆ ಬೆನ್ನ ಹುಡುಗ ಹೇಳಿದಾಳ್ರಿ ಹಿಂಗೆ ಕದ ತೆಗಿವಲ್ರಿ ಅಂತ್ರಿ. ಆ ಬೆನ್ನ ಹುಡುಗ ಬಂದು ಇದು ಮಾಡಂದ್ಲೆ ಆ ಹುಡುಗರಿಗೆ ಫೋನ್ ಹಚ್ಚಾನ್ರಿ ಅವ್ರ ಮಕ್ಳಿಗೆ. ಫೋನ್ ಹಚ್ಚಂದ್ಲೆ ಆ ಮಂದಿ ಎಲ್ಲ ಗಬ್ಬ ಕೊಡಂದ್ಲೆ ನಮ್ಗೆ ಗೊತ್ತು ರೀ. ಇಲ್ರಿ, ಇಲ್ಲೇ ಹೊಂದಿಗಿದ್ರು ನಮ್ಗೇನು ಗೊತ್ತಾಗಿಲ್ಲ.
ಏನಾಗಿತ್ರಿ? ಏನು?
ಏನೂ ಆಗಿಲ್ಲ, ನಮ್ಗೆ ಗೊತ್ತೇ ಇಲ್ಲ ರೀ ಅದು ಏನು.
ನೀವು ನೋಡಿದ್ಮೇಲೆ ಏನು ಏನು?
ಅಂದ್ರೆ
ನಾವು ನೋಡಿದಾಗ ಆ ಹುಡ್ಗೊಳದು ಬಂದು ಇದು ಮಾಡಕತ್ರಿ, ಅದು ಅವಕ್ಕೆ ಅವ್ರ ಮಕ್ಳು ರೀ. ಬರಂದ್ಲೆ ಆಮೇಲೆ ಎಲ್ಲ ಗೊತ್ತು ರೀ ನಮಗೆಲ್ಲ.
ಈ ಮುಂಚೆ ಏನಾದರೂ ಜಗಳದು ಏನಾದ್ರು?
ಏನು ಜಗಳ ಇಲ್ಲ ರೀ, ಭಾಳ ಚಲೋನೇ ಇದ್ರಿ ಎಲ್ಲರೂ. ಎಲ್ಲರೂ ಅಗದಿ ಪುರ್ಮಸಿ ಚಲೋ.
ಕೊಡ್ಲಿಲ್ಲ ಹೊಡೆದಾರೇನ್ರಿ?
ಬೆಳಿಗ್ಗೆ ನಮಗೆ ಗುರ್ತಾದದ್ದು 8 ಗಂಟೆಗೆ ಗುರ್ತಾಗೈತೆ ರೀ. ಆದ್ರೆ ಅದು ಮನೆ ಕದ ಹಾಕಿತ್ತಂತ ಹಿಂದಾಡಿ ಅವ್ರ ಹುಡುಗರು ಬಂದ ಆ ಮಾಳ್ಗೆ ಮೇಲೆ ಹತ್ತಿ ನೋಡಿದಾಗ ಅವು ಇದಾದದ್ದು ಗುರ್ತಾಯಿತು. ಆಮೇಲೆ ನಮ್ಗೆ ಇಲ್ಲಿ ಓಣ್ಯಾನವ್ರು ಒಂದಿಟ ಫೋನ್ ಹಚ್ಚಿ ಹೇಳಿರು. ಆಮೇಲೆ PSI ಅವ್ರಿಗೆ ನಾ ಫೋನ್ ಹಚ್ಚಿ ಹೇಳಿದೆ ರೀ, ಹಿಂಗಾಗೈತೆ ಅಂತೇಳಿ. ಆದ್ರೆ ಇಮಿಡಿಯೇಟ್ಲಿ ಅವರು ಬಂದರು.
ಏನಾಗಿದೆ ಸರ್?
ಅದು ಒಬ್ಬ ಅವ ಹೆಂಡ್ತಿನ ಕಡ್ದು ತಾವು ಉರುಳು ಹಾಕೊಂಡ.
ಏನು ಜಗಳ ಅದು ಇತ್ತಂತೆ?
ಜಗಳದು ಏನಿಲ್ಲ ರೀ. ಎರಡು ಹುಡುಗರು ಅದಾರ ರೀ. ಅವ್ರೇನು ಅವ್ರು ದುಡಿಮೆ ಮಾಡ್ಕೊತ ಇದ್ದರು ರೀ. ಇವತ್ತಿನ ಅವ್ನ ತಾಯಿ, ಆ ಹೆಣ್ಮಗಳ ತಾಯಿ ಅವರು ಊಟ ಕಟ್ಕೊಂಡು ಹೊಂಟಿರು. ಅವ್ರ ತಾಯಿಯವ್ರು ತೀರ್ಕೊಂಡಿದ್ರಂತ. ಅದ್ರ ಸಂಬಂಧ ಜಳಕ ಮಾಡೋ ಮುಂದೆ ಅದು ಏನಾಗೈತೋ ಬೆಳಿಗ್ಗೆ ಎದ್ದ ಇದಾಗೈತೆ ರೀ.
ಹಾಂ.
ಅದು ಯಾರಿಗೂ ಊರನ್ನವ್ರಿಗೂ ಯಾರಿಗೂ ಗುರುತಾಗೇ ಇಲ್ಲ ರೀ. ಮನೆ ಕದ ಹಾಕಿತ್ತು ಅದು.
ಅಂದ್ರೆ ಮನ್ಯಾಗ ಯಾರು ಇರ್ಲಿಲ್ಲ ಏನು ಸರ್?
ಯಾರು ಎಲ್ಲ ಇಲ್ಲ, ಅವ್ರು ಇಬ್ಬರು ಗಂಡ ಹೆಂಡ್ತಿ.
ಬೆಳಗ್ಗೆ ಆಗೈತೆ?
ಹಾಂ, ಬೆಳಿಗ್ಗೆ ರೀ.
ಮಕ್ಕಳದು ಏನು ಮಾಡ್ತಾರೆ?
ಅವರಿಬ್ಬರ ಫ್ಯಾಕ್ಟ್ರಿಗೆ ಹೋಗ್ತಾರಂತ್ರಿ.
ಇವ್ರು ಸರ, ಇವರು?
ಅವು ಗೌಂಡಿ ಕೆಲಸ ಮಾಡ್ತಿದ್ರಿ ಮೊದಲು.
ಇವರು ಸತ್ತವರು?
ಅದ ಸತ್ತವನ ಗೌಂಡಿ ಕೆಲಸ ಮಾಡ್ತಿದ್ರಿ, ಅವ್ನ ಹೆಂಡ್ತಿ ಮನೆಗೆಲಸ ರೀ.
ಹಾಂ ಹಾಂ.